ಹಾಯ್, ಹೆಲೋ, ನಮಸ್ತೆ. Shikshanave Shakti ಸ್ಪರ್ಧಾ ಕ್ರಿಯೇಟಿವ್ ನವೋದಯ ಮೊರಾರ್ಜಿ ತರಬೇತಿ ಕೇಂದ್ರ ಶಿವಮೊಗ್ಗ. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, 2023-24ನೇ ಸಾಲಿನಲ್ಲಿ ನಮ್ಮ ಸಂಸ್ಥೆಯಿಂದ ಸರಿಸುಮಾರು 70ರಿಂದ 80 ಜನ ವಿದ್ಯಾರ್ಥಿಗಳು ನವೋದಯ ಪರೀಕ್ಷೆಯ ಮೂಲಕ ನವೋದಯ ಶಾಲೆಗೆ ಆಯ್ಕೆಯಾಗಿರುತ್ತಾರೆ. ಸೊ ಈ ಎಲ್ಲರಿಗೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಅಭಿನಂದನೆಗಳನ್ನು ತಿಳಿಸುತ್ತಾ, ಪ್ರಿಯ ವೀಕ್ಷಕರೇ, ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ನವೋದಯ ಹಾಗೂ ಮೊರಾರ್ಜಿ ಪ್ರವೇಶ ಪರೀಕ್ಷೆಯ ತರಬೇತಿಗೆ ತರಗತಿಗಳು ಪ್ರಾರಂಭವಾಗಿದ್ದು, ತಾವೆಲ್ಲರೂ ಕೂಡ ಈ ತರಗತಿಗಳ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ವೀಕ್ಷಕರೇ, ನಮ್ಮಲ್ಲಿ ಆನ್ಲೈನ್ ತರಬೇತಿ ಕೂಡ ಲಭ್ಯವಿದೆ. ನಮ್ಮಲ್ಲಿ ಆನ್ಲೈನ್ ಮೋಡ್ನಲ್ಲಿ ಕೂಡ ತರಬೇತಿ ಲಭ್ಯವಿದ್ದು, ತಾವುಗಳು ಈ ಆನ್ಲೈನ್ ಮೋಡ್ನಲ್ಲಿ ನೋಂದಾಯಿಸಿಕೊಂಡರೆ, ಆನ್ಲೈನ್ ಮೋಡ್ನ ತರಬೇತಿಗೆ ನೋಂದಾಯಿಸಿಕೊಂಡರೆ, ಮೊಟ್ಟ ಮೊದಲ ಬಾರಿಗೆ ನಮ್ಮ ಸಂಸ್ಥೆಯಿಂದ ನಾವೇ ನಮ್ಮ ಸಂಸ್ಥೆಯಿಂದ ತಯಾರು ಮಾಡಿರ್ತಕ್ಕಂತಹ ಈ ಒಂದು ಸ್ಟಡಿ ಮೆಟೀರಿಯಲ್ನ ನಿಮಗೆ ರಿಜಿಸ್ಟರ್ ಪೋಸ್ಟ್ ಮಾಡುತ್ತೇವೆ. ಓಕೆನಾ? ಈ ಒಂದು ಗಮನದಲ್ಲಿಟ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯ ಏನಂತಂದರೆ, ಈ ಒಂದು ಸ್ಟಡಿ ಮೆಟೀರಿಯಲ್ ನಿಮಗೆ ಹೊರಗಡೆ ಯಾವುದೇ ರೀತಿಯ ಪುಸ್ತಕ ಅಂಗಡಿಗಳಲ್ಲಿ ಲಭ್ಯವಿರುವುದಿಲ್ಲ. ಇದು ಕೇವಲ ನಮ್ಮ ಸಂಸ್ಥೆಯಲ್ಲಿ ಮಾತ್ರ ಲಭ್ಯವಿರುತ್ತದೆ. ಇದನ್ನು very shortcut method, okay, very shortcut ಮೆಥಡ್ನಲ್ಲಿ ನಾವು ಈ ನೋಟ್ಸನ್ನು ತಯಾರು ಮಾಡಿರ್ತೇವೆ. ಸೊ ಇದೆಲ್ಲೂ ಕೂಡ ನಿಮಗೆ ಹೊರಗಡೆ ಲಭ್ಯವಿರುವುದಿಲ್ಲ. ಸೊ ಈ ಒಂದು ಸ್ಟಡಿ ಮೆಟೀರಿಯಲ್ನಲ್ಲಿ ನಾವು ಯಾವ ರೀತಿ ಚಾಪ್ಟರ್ನ ಅರೇಂಜ್ ಮಾಡಿದ್ದೀವಿ, ಅದೇ ರೀತಿಯಿಂದ ನಾವೇನು ಮಾಡ್ತೀವಿ, ನಿಮಗೆ ವೀಡಿಯೋಸ್ಗಳನ್ನ ಕಳಿಸ್ಕೊಡ್ತೀವಿ. ಸೊ ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ನಾವು ರೆಕಾರ್ಡ್ ಮಾಡಿರ್ತಕ್ಕಂತಹ ವಿಡಿಯೋಗಳನ್ನ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿರ್ತೀವಿ. ಆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿರ್ತಕ್ಕಂತಹ ವಿಡಿಯೋ ಲಿಂಕ್ಗಳನ್ನ ಪ್ರತಿದಿನ ಸಂಜೆ 6 ಗಂಟೆಗೆ ನಿಮ್ಮ ವಾಟ್ಸಪ್ಗೆ ನಾವೇನು ಮಾಡ್ತೀವಿ, ಆ ಯೂಟ್ಯೂಬ್ ಲಿಂಕ್ನ ಕಳಿಸ್ಕೊಡ್ತೀವಿ. ಸೊ ಜೊತೆಗೆ ಆ ಯೂಟ್ಯೂಬ್ ಕ್ಲಾಸಸ್ಗಳು ಹೇಗಿರುತ್ತೆ, ಈ ಸ್ಟಡಿ ಮೆಟೀರಿಯಲ್ ಯಾವ ರೀತಿ ನಾವು ಚಾಪ್ಟರ್ ವೈಸ್ ಮಾಡಿರ್ತೀವೋ ಅದೇ ರೀತಿ ನಿಮಗೆ ಯೂಟ್ಯೂಬ್ ಲಿಂಕ್ ವಿಡಿಯೋಗಳು ನಿಮ್ಮ ಮೊಬೈಲ್ ನಂಬರ್ಗೆ ಬರುತ್ತೆ ವೀಕ್ಷಕರೇ. ಓಕೆನಾ? ಸೊ ಹಾಗಾದರೆ ನಿಮಗೆ ಆನ್ಲೈನ್ ತರಬೇತಿ ಬೇಕಿದ್ರೆ, ಸೊ ಆನ್ಲೈನ್ ತರಬೇತಿ ಬೇಕಿದ್ರೆ ಏನು ಮಾಡಬೇಕು ನೀವು ಅಂತಂದರೆ, ಸೊ ಇಲ್ಲಿ ಕಾಣಿಸ್ತಿರ್ತಕ್ಕಂತಹ ನಂಬರ್ 7204636072 ಹಾಗೂ 8050730717 ಹಾಗೂ 9482324006, ಇಲ್ಲಿ ಕಾಣಿಸ್ತಿರ್ತಕ್ಕಂತಹ ನಂಬರ್ಗಳಿಗೆ ನೀವು ಬೇಗ ಬೇಗ ಕಾಲ್ ಮಾಡಿಕೊಂಡು ನೀವು ಆನ್ಲೈನ್ ಮೋಡ್ನಲ್ಲಿ ನೋಂದಾಯಿಸ್ಕೊಳ್ಬೇಕಾಗಿ ಹಾಗೂ ಆನ್ಲೈನ್ ಮೋಡ್ನ ತರಬೇತಿನ ನೀವೆಲ್ಲರೂ ಸದುಪಯೋಗ ಪಡಿಸ್ಕೊಂಡು ತಮ್ಮ ಮಕ್ಕಳನ್ನ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಸಕ್ಸಸ್ ಆಗಿ ನೀವು ನೋಡಬಹುದಾದಂಥ ಒಂದು ಅವಕಾಶ ನಿಮಗಿದೆ. ಸೊ ಇದೆಲ್ಲದನ್ನೂ ಕೂಡ ಸದುಪಯೋಗ ಪಡಿಸ್ಕೊಳ್ತೀವಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye.